ಎಸ್, ಈಗ ನಮ್ಮ ಭುವನೇಶ್ವರ್ ಕುಮಾರ್ ಬಂದಿದ್ದಾರೆ. ಇವ್ರ ಕಡೆ ಯಾರು ನೋಡ್ತಾರೆ?
ಭುವನೇಶ್ವರ್
ಸನ್ ರೈಸರ್ಸ್ ಹೈದರಾಬಾದ್ ಕಂಡಿದೆ, ಜೊತೆಗೆ ಆರ್ ಸಿ ಬಿ ಏನಾದ್ರೂ ನೋಡುತ್ತಾ ಇವರ ಕಡೆಗೆ? ಈಗ ಒಬ್ಬ ಸ್ವಿಂಗ್ ಕಿಂಗ್ ಆರ್ ಸಿ ಬಿಗೆ ಅವಶ್ಯಕತೆ ಇದೆ. ನೀವು ಕೇಳ್ತಾ ಇದ್ರಿ ಹೆಸಲ್ವುಡ್ಗೆ ಒಬ್ಬ ಬೌಲಿಂಗ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ದೋಸ್ತ್ ಬೇಕು ಅಂತ ಹೇಳಿ.
ಭುವನೇಶ್ವರ್ ಏನಾದರೂ ಆರ್ ಸಿ ಬಿಗೆ ಬಂದರೆ,
ಹಾ ಎಸ್ ನೋಡಿ, ಮುಂಬೈನವರು ಟ್ರೈ ಮಾಡ್ತಾ ಇದ್ದಾರೆ.
ಭುವನೇಶ್ವರ್ ಕುಮಾರ್ ಏನಾದರೂ ಆರ್ ಸಿ ಬಿಗೆ ಬಂದರೆ the best choice ಅಂತ ಹೇಳ್ಬೋದು.
ಹ್ಮ್ ಹೌದು, ಹ್ಮ್
ಯಾಕಂದರೆ ಏಜಿನ ಮೂವತ್ನಾಲ್ಕು ವರ್ಷ ಮತ್ತು ತುಂಬ ಸ್ಪೀಡ್ ಅಂತ ಅನ್ಸಲ್ಲ ನೋಡಬೇಕಾದ್ರೆ, ಆದರೆ ಏನು ಸ್ವಿಂಗ್ ಮಾಡ್ತಾರೆ ಅಂದರೆ ಈ ಸ್ಪಿನ್ ಬಾಲ್ ಮಾಡ್ತಾ ಇದಾರೆ, ಫಾಸ್ಟ್ ಬಾಲ್ ಮಾಡ್ತಾ ಇದಾರೆ ಅನ್ಸುತ್ತೆ, ಬಟ್ ಸ್ಪೀಡ್ ಅಷ್ಟೇ ಬರುತ್ತೆ.
ನಿಜ. ಹ್ಮ್ ಸ್ವಿಂಗ್ ಜೊತೆಗೆ ಆಟ ಆಡ್ತಾರೆ. ಹ್ಮ್ ಹೌದು, ಡೆತ್ ಡೆತ್ ಓವರ್ ನಲ್ಲಿ ಎದುರಾಳಿ ಬ್ಯಾಟ್ಸ್ಮನ್ ನ ಕಟ್ಟಿ ಹಾಕೋ ತಾಕತ್ತು ಕೂಡ, ಸಾಮರ್ಥ್ಯ ಕೂಡ ಭುವನೇಶ್ವರ್ ಕುಮಾರ್ಗಿದೆ.
ಮತ್ತು ಡೆತ್ ಓವರ್ನಲ್ಲಿ ಅಷ್ಟೇ ಅಲ್ಲ, ಓಪನಿಂಗ್ ವಿಕೆಟ್ ಬೌಲರಲ್ಲಿ ಕೂಡ ಫಸ್ಟ್ ಓವರಲ್ಲಿ ಹೈಯೆಸ್ಟ್ ವಿಕೆಟ್ ತೆಗೆದಿರ್ತಕ್ಕಂಥ ಬೌಲರು ಭುವನೇಶ್ವರ್ ಕುಮಾರ್.
ಹ್ಮ್ ಹ್ಮ್ ಭುವನೇಶ್ವರ್ ಕುಮಾರ್. ಎಸ್, ಇನ್ನು ಭುವನೇಶ್ವರ್ ಕುಮಾರ್ ಅದ್ಭುತವಾಗಿ ಬಿಡ್ ಬಿಡ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಹತ್ತು ಕೋಟಿಯವರೆಗೆ ಹೋಗಿದ್ದಾರೆ. ಒಳ್ಳೆಯ ಸಂಗತಿ ಇದು. ಆರ್ ಸಿ ಬಿ ಅವ್ರು ಕಾಣಿಸ್ತಾ ಇಲ್ಲ, ಬೇಡವಾ ಹಾಗಾದ್ರೆ ಭುವನೇಶ್ವರ್ ಆರ್ ಸಿ ಬಿಗೆ? ಹೆಸಲ್ವುಡ್, ಯಶ್ ದಯಾಳ್ ಆಯ್ತು, ಇವರಿಬ್ಬರ ನಡುವೆ ಇನ್ನೊಬ್ಬ ಬೇಕಲ್ಲ ಆಟಗಾರ, ಅದು bowler
international T twenty ಕ್ರಿಕೆಟಲ್ಲಿ ಇವತ್ತಿಗೂ ಕೂಡ highest wicket taker pace bowler Bhuvneshwar Kumar.
Bhuvneshwar Kumar.
ಮೊನ್ನೆ ಇನ್ನು ಅರ್ಷದೀಪ್ ಸಿಂಗು ಟೈಟ್ ಫೈಟ್ ಕೊಡ್ತಾ ಇದ್ದಾರೆ, ಟೈಟ್ ಫೈಟ್ ಕೊಡ್ತಾ ಇದ್ದಾರೆ.
ನಿಜ ನಿಜ ನಿಜ, ಹೌದು. ಮುಂಬೈನವರು ನೋಡಿ, ಒಂದ್ ಕಡೆ ಟ್ರೆಂಟ್ ಬೌಲ್ಟ್ ಇದ್ದಾರೆ, ಮತ್ತೊಂದು ಎಂಡ್ ನಲ್ಲಿ ಜಸ್ಪ್ರೀತ್ ಬೂಮ್ರಾ ಇದ್ದಾರೆ.
ಜಸ್ಪ್ರೀತ್ ಬೂಮ್ರಾ,
ಅವ್ರ ಜೊತೆಗೆ ಭುವನೇಶ್ವರ್ ಕುಮಾರ್ನ ಹುಡುಕ್ತಿದ್ದಾರೆ ಅಂದ್ರೆ ಅವ್ರು ಹೆಂಗೆ ಟ್ಯಾಲೆಂಟ್ ಹಂಟ್ಸ್ ನ ಹುಡುಕ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಸರ್.
ಭುವನೇಶ್ವರ್ ಕುಮಾರ್ ಕೂಡ ಹೋಗ್ಬಿಟ್ರೆ ಮುಂಬೈ ಇಂಡಿಯನ್ ನಿಮಗೆ ಅವರು ಮೂರೂ ಜನ ಒಟ್ಟಿಗೆ ಬೌಲಿಂಗ್ ಮಾಡಕ್ಕೆ ನಿಂತ್ಕೊಂಡ್ರೆ ಯಾರಿಗೂ ಇದು ಮಾಡ್ಲಿಕ್ಕಾಗಲ್ಲ, ಕೌಂಟ್ರ್ ಮಾಡ್ಲಿಕ್ಕಾಗಲ್ಲ ಆ ರೇಂಜಲ್ಲಿ.
ಎದುರಾಳಿ ಬ್ಯಾಟ್ಸ್ಮನ್ ಗಳು ದಾಗ ದಾಗ ಉದುರು ಹೋಗ್ತಾರೆ. ಹಾ ಹೌದು.
ಯಾಕೆಂದರೆ ಟ್ರೆಂಟ್ ಬೋಲ್ಟು ಬೂಮ್ರಾ ಬಾಲ್ ಅಂತೂ ಬಿಡಿ ಮುಟ್ಟಾಗ ಒಂಚೂರು ಕಷ್ಟ.
ಹ್ಮ್ ಹ್ಮ್ R C B R C B ಏನಾದ್ರು ಟ್ರೈ ಮಾಡುತ್ತಾ?
ಹಂಗಾಗಿ ಆದಷ್ಟು ನಾಲ್ಕು ಓವರ್ ನಮ್ದಲ್ಲ ಅಂತ ಬಿಟ್ಬಿಡ್ತಾರೆ.
ಆರ್ ಸಿ ಬಿ ಕಡೆ ನೋಡ್ತಾ ಇದ್ದಾರೆ ಎಲ್ರು. ಹಾ
ಭುವನೇಶ್ವರ್ ಕುಮಾರ್ ಕೂಡ ಎಂಟ್ರಿ ಆದರೆ ಎಂಟು ಓವರ್ ಕಷ್ಟ ಆಗುತ್ತೆ.
ಹೌದು.
ಯಾಕೆಂದರೆ ಭುವನೇಶ್ವರ್ ಕುಮಾರ್ ಯಾವ ಟೈಮಲ್ಲಿ ಯಾವ ಯಾವ ಕಡೆ ಸ್ವಿಂಗ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಹ್ಮ್ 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 ಹೌದು.
ಭುವನೇಶ್ವರ್ ಕುಮಾರ್ನ ಸ್ಪೆಷಾಲಿಟಿನೇ ಅದು, right swing, out swing or in swing ಎರಡನ್ನೂ ಕೂಡ ಏಕಕಾಲದಲ್ಲಿ ಒಂದೇ ಸ್ಟೈಲಲ್ಲಿ ಬಿಡ್ತಾರೆ.
ಹ್ಮ್ ಹ್ಮ್
ಯಾವುದು ಯಾವ ಕಡೆ ಟರ್ನ್ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ.
ಹ್ಮ್ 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 ಎಸ್, ಭುವನೇಶ್ವರ್ ಕುಮಾರ್ ಆರ್ ಸಿ ಬಿ ಕಡೆಗೆ ಬಂದಾಯ್ತು.
ಉತ್ತರ ಪ್ರದೇಶದವರು
ಇದು ಹ್ಯಾಪಿ ನ್ಯೂಸ್. ಆಕ್ಷನ್ ನ ಎರಡನೇ ದಿನ ನಿಜಕ್ಕೂ ಕೂಡ ಇದು ಆರ್ ಸಿ ಬಿ ಫ್ಯಾನ್ಸ್ಗೆ big news ಮತ್ತು ಹ್ಯಾಪಿ news.
ಅದರದ್ದು best choice I P L twenty twenty ಫೈವ್ನ best choice Bhuvneshwar Kumar.
ಇದು ನಿಜಕ್ಕೂ ಕೂಡ I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಸ್ಟ್ ಚಾಯ್ಸ್ ಆಗುತ್ತೆ ನಮ್ಮ ಆರ್ ಸಿ ಬಿಗೆ. ನಿಜಕ್ಕೂ ಕೂಡ ಇದು ಒಳ್ಳೆಯ ಸುದ್ದಿ ಇವತ್ತು ಆರ್ ಸಿ ಬಿ ಫ್ಯಾನ್ಸ್ಗೆ.
And ಇನ್ನೊಂದು ಶಾಕಿಂಗ್ ನ್ಯೂಸ್ ಹೇಳುವ, ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಇದೇ ಭುವನೇಶ್ವರ್ ಕುಮಾರ್ ಇದೇ ಆರ್ ಸಿ ಬಿ
ಎಸ್, ಓಕೆ, ಕರೆಕ್ಟ್.
ಮತ್ತು ಅವರ ಪೀಕ್ ಟೈಮಲ್ಲಿ ಅವರ ಪೀಕ್ ಟೈಮ್ ಅದು ಅವರ ಪೀಕ್ ಟೈಮಲ್ಲೇ ಕೂಡ ಭುವನೇಶ್ವರ್ ಕುಮಾರ್ನ ಆಚೆ ಬಿಟ್ಟಿದ್ರು.
ಬಟ್ ಆಗಿನ ಅನುಭವನೇ ಬೇರೆ, ಈಗಿನ ಅನುಭವನೇ ಬೇರೆ. ಹೌದು.